ನಮ್ಮ ಸರ್ಕಾರದಲ್ಲಿ ತಪ್ಪಾಗಿದ್ರೆ ಇಲ್ಲಿವರೆಗೆ ಯಾಕೆ ಸುಮ್ಮನೆ ಇದ್ದೀರಿ ನೀವು? ನಿಮ್ಮ ಹಗರಣಗಳು ಬಂದ ನಂತರ ಈಗ ಸುಳ್ಳು ಆರೋಪವನ್ನು ಬಿಜೆಪಿ ಹಿಂದಿನ ಸರ್ಕಾರದ ಮೇಲೆ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಇಲ್ಲಿವರೆಗೆ ನಿಮ್ಮ ಮಂತ್ರಿಯ ಮೇಲೆ, ನಾಗೇಂದ್ರ ಮೇಲೆ ಎಫ್ I R ಆಗಿಲ್ಲ, ನಿಮ್ಮ ಎಸ್ I ಟಿಯಿಂದ, ನಿಮ್ಮ ದದ್ದಲ್ ಅವ್ರ ಮೇಲೆ ಆಗಿಲ್ಲ. ಮತ್ತು ಈ ನಿಗಮ ಮಂಡಳಿಗಳು ನಿಮ್ಮ ಅವಧಿಯಲ್ಲಿ, ನಿಮ್ಮ ಪರಿಧಿಯಲ್ಲಿ, ಅಂದ್ರೆ ಹಣಕಾಸು ಇಲಾಖೆಯ ಪರಿಧಿಯಲ್ಲಿ ಬರ್ತವೆ. ನೀವು ಸೆಪ್ಟೆಂಬರ್ಗೆ ಅವ್ರಿಗೆ ದುಡ್ಡು ಕೊಟ್ಟಿದ್ದೀರಿ, ಯಾವೊಂದು ರೂಪಾಯಿಯನ್ನು ಖರ್ಚು ಮಾಡಿಲ್ಲ. ಅದಾದ ನಂತರ ಆ ದುಡ್ಡನ್ನು ಒಂದು ರೆಸೊಲ್ಯೂಷನ್ ಮಾಡಿ ಅವನ ಡೆತ್ ನೋಟ್ನಲ್ಲಿ ಇದೆ, ಆತ್ಮಹತ್ಯೆ ಮಾಡಿಕೊಂಡಂಥ ನೌಕರನ ಡೆತ್ ನೋಟ್ನಲ್ಲಿದೆ. ಮೌಖಿಕ ಸಚಿವರ ಮೌಖಿಕ ಆದೇಶದ ಮೇರೆಗೆ ಇದೆಲ್ಲವೂ ಆಗಿದೆ, ನನ್ನ ಮೇಲೆ ಒತ್ತಡ ತಂದರು ಅಂತ ಹೇಳಿ ವಸಂತ ನಗರದಿಂದ ಎಂ ಜಿ ನಗರ್ ಬ್ರಾಂಚ್ಗೆ ಟ್ರಾನ್ಸ್ಫರ್ ಆಗ್ತಾರೆ. ಅದನ್ನ ಬಳ್ಳಾರಿ ಮತ್ತು ತೆಲಂಗಾಣ ಇಲೆಕ್ಷನ್ದಲ್ಲಿ ಉಪಯೋಗ ಆಗಿದೆ ಅನ್ನುವಂಥ ಗಂಭೀರ ಸ್ವರೂಪದ ಆರೋಪ ಕೇಳಿ ಬಂದಿದೆ. ಎಲ್ಲವೂ ಇದ್ದಾಗ ನನಗೇನೂ ಸಂಬಂಧ ಇಲ್ಲ ಅಂತ ಹೇಳುವಂಥದ್ದು ಮತ್ತು ಮೂಡಾ ವಿಷಯದಲ್ಲಿ ಅವ್ರು ನಡ್ಕೊಳ್ತಾ ಇರುವಂತಹ ರೀತಿ ಇದೊಂದು ರೀತಿ ದಪ್ಪ ಚರ್ಮದ ನೀತಿಗೆಟ್ಟ ಲಜ್ಜೆಗೆಟ್ಟತನ ಅನ್ನುವಂಥದ್ದನ್ನು ಹೇಳಲಾರದೆ ಬೇರೆ ಯಾವುದೇ ರೀತಿಯಾದಂಥ ಒಂದು ಪದಗಳು ಇದಕ್ಕೆ ಇಲ್ಲ. ಇದೆಲ್ಲ ಎನ್ಕ್ವೈರಿ ಯಾರು ಮಾಡೋರು? ಸಿ ಬಿ ಐ ಯಾಕೆ ಕೊಡಬೇಕು? ನೀವು ಸಿ ಬಿ ಐ ಕೊಟ್ಟಿದ್ದೀರಾ ಅಂತ ಈ ರೀತಿ ಮಾತನಾಡಿದರೆ ಒಬ್ಬ ಮುಖ್ಯಮಂತ್ರಿಯಾಗಿ, ಮತ್ತು ಎರಡು ಸಾವಿರದ ಹದಿಮೂರರ ಇದರಲ್ಲಿ ನಿಮ್ಮದು ನಿಮ್ಮ ಅಫಿಡವಿಟ್ನಲ್ಲಿ ಅದನ್ನ ತೋರಿಸಿಲ್ಲ ಏನು ಲ್ಯಾಂಡ್ ಇದ್ರೆ. ಹಾಗಾಗಿ ಮುಖ್ಯಮಂತ್ರಿಗಳು ಎರಡೂ ಪ್ರಕರಣಗಳಲ್ಲಿ ನೇರವಾಗಿ ಇನ್ವಾಲ್ವ್ ಆಗಿದ್ದಾರೆ. ಇದರ ಮೇಲೆ ಸಮಗ್ರವಾದಂಥ ಸಿ ಬಿ ಐ ತನಿಖೆ ಆಗ್ತದೆ.